ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತಥೋ ಜಯಮುದೀರಯೇ. ಪರಾಶರಂ ಮುನಿವರಂ ಕೃತಪೂರ್ವಾಹ್ನಿಕಕ್ರಿಯಂ ಮೈತ್ರೇಯ ಪರಿಪಪ್ರಚ್ಛ ಪ್ರಣಪತ್ಯಾಭಿವಾದ್ಯ ಚ. ಪ್ರಿಯವ್ರತನ ಮಕ್ಕಳ ಪರಂಪರೆಯನ್ನ ಹೇಳ್ತಾ 7 ಜನ, ಅದರಲ್ಲಿ 3 ಜನ ಅವಧೂತರಾಗಿ ಹೊರಟು ಬಿಡ್ತಾರೆ. 7 ಜನ 7 ದ್ವೀಪಗಳನ್ನು ನೋಡ್ಕೊಳ್ಳೋರಾಗ್ತಾರೆ. ಅದರಲ್ಲಿ ಮೊದಲನೆಯವನು ಜಂಬೂ ದ್ವೀಪದ ನೆಲೆಯಲ್ಲಿ ಅವನಿಗೆ 9 ಜನ ಮಕ್ಕಳಾಗ್ತಾರೆ. ಆ 9 ಜನ 9 ವರ್ಷಗಳನ್ನ ನೋಡಿಕೊಳ್ಳುವವರಾಗ್ತಾರೆ. ಅದರಲ್ಲಿ ಮೊದಲನೆಯವನು ಆಗ್ನೇಧ್ರ, ಹಿಮವರ್ಷವನ್ನು ನೋಡ್ಕೊಳ್ತಾ ಇದ್ದವನ ಪರಂಪರೆಯನ್ನ ಹೇಳ್ತಾ ಬಂದ್ರು. ಎಲ್ಲರೂ ಕೂಡ ಭರತ ಆಗ್ಲಿ, ಅಂದ್ರೆ ಇದೇ ಪರಂಪರೆಯಲ್ಲಿ ಋಷಭದೇವ ಬಂದ, ಅದೇ ಪರಂಪರೆಯಲ್ಲಿ ಭರತ ಬಂದ, ಇಬ್ಬರೂ ಕೂಡ ಭರತನಿಗೆ ಮಗ ಸುಮತಿ ಅಂತ. ಎಲ್ಲರೂ ಈ ಶಾಲಗ್ರಾಮ ಅನ್ನುವಂತಹ ಒಂದು ವಿಶಿಷ್ಟವಾದ, ಅದರಲ್ಲಿ ಋಷಭದೇವ ಕೊಡಚಾದ್ರಿಗೆ ಹೋಗ್ತಾನೆ, ಅಲ್ಲಿ ಕೊನೆಯ ದಿನಗಳನ್ನು ಅಲ್ಲಿ ಕಳೀತಾನೆ. ಅದಕ್ಕಿಂತ ಪೂರ್ವದಲ್ಲಿ ಅವನು ಕೂಡ ಶಾಲಗ್ರಾಮಕ್ಕೆ ಹೋಗಿ ಅಲ್ಲಿ ಆ ತೀರ್ಥದಲ್ಲಿ ತಪಗೈದು ತಪಸ್ಸು ಮುಗಿಸಿ ದೇಹವನ್ನ ತ್ಯಾಗ ಮಾಡ್ತಾನೆ ಅನ್ನುವ ಸಂಗತಿಯನ್ನ ನಾವು ಹಿಂದೆ ನೋಡಿದ್ವಿ. ಋಷಭನಿಂದ ಭರತ, ಭರತನಿಂದ ಸುಮತಿ. ಭರತ ದೊಡ್ಡವ, ಉಳಿದವರು ಅವನಿಗೆ ಸಹಕಾರ ಕೊಟ್ಟರು. ಅದೇ ರೀತಿ ಭರತ ಸುಮತಿಗೆ ಅಧಿಕಾರವನ್ನು ಕೊಟ್ಟು ಅವನು ಒಂದು ಅಂಗಿರಸ ಋಷಿಗಳ ಆಶ್ರಮದಲ್ಲಿ ಹುಟ್ಟಿ ಬರ್ತಾನೆ. ಸುಮತಿರ್ ಭರತಸ್ಯಾಭೂತ್ ಪುತ್ರ ಪರಮಧಾರ್ಮಿಕಃ ಕೃತ್ವಾ ಸಮ್ಯಕ್ ದದೌ ತಸ್ಮೈ ರಾಜ್ಯಂ ಇಷ್ಟಮಖ ಪಿತಾ. ಪುತ್ರ ಸಂಕ್ರಾಮಿತಿತ್ತು ಭರತಸ್ಸ ಮಹೀಪತಿಃ ಯೋಗಾಭ್ಯಾಸ ನಿರತಃ ಪ್ರಾಣಾನ್ ಶಾಲಗ್ರಾಮೇ ತ್ಯಜನ್ಮುನೇ ಅಜಾಯತ ಚ ವಿಪ್ರೋಸೌ ಯೋಗಿನಾಂ ಪ್ರವರೇ ಕುಲೆ ಮೈತ್ರೇಯ ತಸ್ಯ ಚರಿತಂ ಕಥಯಿಷ್ಯಾಮಿ ತೇ ಪುನಃ. ಇಲ್ಲಿ ತನಕ ಆಗಿತ್ತು. ತಪಗೈದು ಶರೀರ ತೊರೆದು ಅಂಗಿರಸರ ಮನೆಯಲ್ಲಿ ಮತ್ತೆ ಭರತನೇ ಹುಟ್ಟಿ ಬಂದ, ಅವನ ಕಥೆಯನ್ನು ನಾನು ನಿನಗೆ ಹೇಳ್ತೇನೆ ಮೈತ್ರೇಯ ಅಂತ ಪರಾಶರರು ಹೇಳುತ್ತಾ, ಸುಮತೇಹೆ ತೇಜಸಸ್ತಸ್ಮಾತ್ ಇಂದ್ರದ್ಯುಮ್ನೋ ವ್ಯಜಾಯತ. ಈ ಸುಮತಿಗೆ ಮಗನಾಗಿ ಇಂದ್ರದ್ಯುಮ್ನ ಹುಟ್ಟುತ್ತಾನೆ.
ಮಹಾ ತೇಜಸ್ವಿ. ಪರಮೇಷ್ಠೀ ತತಸ್ತಸ್ಮಾತ್ ಪ್ರತಿಹಾರಸ್ತದನ್ವಯ. ಸುಮತೇಹೆ ಅವನಿಗೆ ಇಂದ್ರದ್ಯುಮ್ನ ಅಂತ ಮಗ ಹುಟ್ಟಿದ್ರೆ, ಪರಮೇಷ್ಠಿ ತತಸ್ತಸ್ಮಾತ್ ಅಲ್ಲಿಂದ ಪರಮೇಷ್ಠಿ ಅನ್ನೋನು ಹುಟ್ಟಿದ. ತಸ್ಮಾತ್ ಪ್ರತಿಹಾರ, ಆ ಪರಮೇಷ್ಠಿಗೆ ಪ್ರತಿಹಾರ ಅನ್ನುವಂತಹ ತದನ್ವಯ, ಅದೇ ವಂಶದ ಕುಡಿಯಾಗಿ ಬೆಳೆದ. ಈ ಅವನಿಗೊಬ್ಬ ಮಗ ಪ್ರತಿಹರ್ತ ಇತಿ ವಿಖ್ಯಾತಃ ಉತ್ಪನ್ನಸ್ತಸ್ಯ ಚಾತ್ಮಜಃ. ಭವಸ್ತಸ್ಮಾದಥೋ ಅಥೋದ್ಗೀತಃ ಪ್ರಸ್ತಾವಸ್ತತ್ಸುತೋ ವಿಭುಃ. ಆ ಪ್ರತಿಹರ್ತೃವಿಗೆ ಭವ, ಭವನಿಗೆ ಉದ್ಗೀತ, ಉದ್ಗೀತನಿಗೆ ಪ್ರಸ್ತಾವ, ಅವನಿಗೆ ವಿಭು. ಅಲ್ಲಿಂದ ಪೃಥು ಹುಟ್ಟುತ್ತಾನೆ. ಪೃಥುಸ್ತತಸ್ತತೋ ನಕ್ತಃ ನಕ್ತಸ್ಯಾಪಿ ಗಯ ಸ್ಮೃತಃ ನರೋ ಗಯಸ್ಯ ತನಯಃ ತತ್ಪುತ್ರೋ ಅಭೂದ್ ವಿರಾಟ್ ತತಃ. ಪೃಥು ಅಂತ ಈ ವೇನನ ಮಗ ಪೃಥು ಅಲ್ಲ, ಅಂಗನ ಮೊಮ್ಮಗ ಅಲ್ಲ, ಇನ್ನೊಬ್ಬ ಪೃಥು ಈ ಈ ಈ ಮನೆತನದಲ್ಲಿ ಬಂದವ. ಅವನ ಮಗ ನಕ್ತ, ನಕ್ತನ ಮಗ ಗಯ, ಗಯನ ಮಗ ತತ್ಪುತ್ರ ಅಭೂದ್ ವಿರಾಟ್, ವಿರಾಟ್ ಅಂತ ಮತ್ತೊಬ್ಬ ಮಗ. ಆ ವಿರಾಟನಿಗೆ ತಸ್ಯ ಪುತ್ರೋ ಮಹಾವೀರ್ಯ ಧೀಮಾನ್ ತಸ್ಯಾತ್ ತಸ್ಮಾದಜಾಯತ ಮಹಾಂತಸ್ತತ್ಸುತಶ್ಚಾಭೂತ್ ಮನಸ್ಯುಸ್ತಸ್ಯ ಚಾತ್ಮಜಃ. ಆ ವಿರಾಟಿಗೆ ಧೀಮಾನ್ ಅನ್ನುವ ಮಗ ಹುಟ್ಟುತ್ತಾನೆ. ಆ ಧೀಮಾನಿಗೆ ಮಹಾಂತ, ಅವನಿಗೆ ಮನಸ್ಯು, ಮನಸ್ಸುವಿಗೆ ತ್ವಷ್ಟಾ ತ್ವಷ್ಟುಶ್ಚ ವಿರಜೋ ರಜಸ್ತಸ್ಯಾಮಭೂತ್ಸುತಃ. ಶತಜಿತ್ ಶತಜಿತ್ ರಜಸಸ್ತಸ್ಯ ಜಜ್ಞೀಪುತ್ರ ಶತಂ ಮುನಿ. ತ್ವಷ್ಟ ತ್ವಷ್ಟುಶ್ಚ ವಿರಜಃ. ಆ ಮನಸ್ಸುವಿಗೆ ತ್ವಷ್ಟರು ಹುಟ್ಟುತ್ತಾನೆ, ತ್ವಷ್ಟುವಿಗೆ ವಿರಜ, ವಿರಜನಿಗೆ ರಜಸ್ಕ, ಆಮೇಲೆ ಶತಜಿತ್. ಆ ರಜಸ್ಸಿಗೆ ಪುತ್ರ ಶತಂ ಮುನೇ ಜಜ್ಞೆ. ನಾರಾಯಣ. 100 ಜನ ಮಕ್ಕಳು ಹುಟ್ಟುತ್ತಾರೆ ಮತ್ತೆ.
ಮನಸ್ಸುವಿಗೆ ತ್ವಷ್ಟೃ, ತ್ವಷ್ಟೃವಿಗೆ ವಿರಜ, ವಿರಜಸ್ಕನಿಗೆ ರಜ, ರಜನಿಗೆ ಶತಜಿತ್. ಆ ಶತಜಿತ್ತಿಗೆ 100 ಜನ ಮಕ್ಕಳು. ವಿಶ್ವಜ್ಯೋತಿ ಪ್ರಧಾನಾಸ್ತೆ, ಅದರಲ್ಲಿ 300ರಲ್ಲಿ ನಾರಾಯಣ ಪ್ರಧಾನನಾದವನ ಹೆಸರು ವಿಶ್ವಜ್ಯೋತಿ. ವಿಶ್ವಜ್ಯೋತಿ ಅಂತನ್ನೋದು ಆ ವಂಶದಲ್ಲಿ ಅತ್ಯಂತ ಪ್ರಧಾನನಾದವನ ಹೆಸರು. ಪ್ರಧಾನಾಸ್ತೆ ಯೈರಿಮಾ ವರ್ಧಿತ ಪ್ರಜಾಹ. ಮುಂದೆ ಭಾರತ ವರ್ಷ ತುಂಬಾ ಜನರಿಂದ ತುಂಬಲಿಕ್ಕೆ ಕಾರಣವಾದ್ದು ಈ ವಿಶ್ವಜ್ಯೋತಿಯ ಪರಂಪರೆಯಿಂದ. ವರ್ಧಿತ ಪ್ರಜಾಹ, ಈ ಭಾರತ ವರ್ಷ ತುಂಬಿ ತುಳುಕಿತು. ನವಭೇದ ಮಲಂಕೃತಂ. ಇಲ್ಲಿ ಮತ್ತೆ 9 ವಿಭಾಗಗಳಲ್ಲಿ ಭಾರತ ವರ್ಷ ಪ್ರಸಿದ್ಧಿಗೆ ಬಂತು. ತೇಷಾಂ ವಂಶ ಪ್ರಸೂತೈಶ್ಚ ಭುಕ್ತೇಯಂ ಭಾರತೀ ಪುರಾ ಕೃತ ತ್ರೇತಾದಿ ಸರ್ಗೇಣ ಯುಗಾಖ್ಯಾಂ ಯುಗಾಖ್ಯಾಂ ಏಕಸಪ್ತತಿಂ. ಈ ವಂಶದ ಪರಂಪರೆಯಿಂದ ಭಾರತೀಯರು ಆಳಲ್ಪಟ್ಟರು. ಭಾರತೀಪುರ, ಈ ಭಾರತ ಮಾತೆ ಭಾರತಿ ಆಳುಗರಿಗೆ ತಾನು ಆಶ್ರಯ ನೀಡಿದ್ಲು. ಅವರ ಅಧಿಕಾರದ ಕರ್ತವ್ಯಕ್ಕೆ ತಾನು ನೆರವಾದ್ಲು. ಕೃತ, ತ್ರೇತ, ದ್ವಾಪರ, ಕಲಿ ಅನ್ನುವಂತಹ 4 ಯುಗಗಳ ಚಕ್ರ ಏಕಸಪ್ತತಿಂ 71 ಬಾರಿ ತಿರುಗಿ ನಿಂತಿತು. ಏಷ ಸ್ವಯಂಭುವ ಸರ್ಗೋ, ಒಂದು ಮನ್ವಂತರದ ಅಧಿಪತಿ ಸುಮಾರು 71 ಮನ್ವಂತರ 71 ಯುಗಚಕ್ರಗಳನ್ನು ದಾಟ್ತಾನೆ. ಸ್ವಯಂಭುವ ಮನುವಿನ ಮನ್ವಂತರದ ಆಧಿಪತ್ಯವು ಕೂಡ ಈ 71 ಯುಗಚಕ್ರಗಳ ಮುಕ್ತಾಯದೊಂದಿಗೆ ಮುಗಿಯಿತು. ಏನೇದಂ ಪೂರಿತಂ ಜಗತ್ ವಾರಾಹೇತು ಮುನೇ ಕಲ್ಪೆ ಪೂರ್ವಮನ್ವಂತರಾಧಿಪಃ. ಇದು ವಾರಾಹಕಲ್ಪದ ಮೊದಲ ಮನ್ವಂತರದ ಸ್ವಯಂಭುವ ಮನುವಿನ ವಂಶದ ಕಥೆ. ಸಂಸಾರದ ಎಲ್ಲ ಜವಾಬ್ದಾರಿಗಳನ್ನು ಹೊತ್ತು ಆ ಕೆಲಸಗಳನ್ನು ಭಗವಂತನಿಗೆ ಒಪ್ಪಿಸುವ ಹಿರಿತನ ಈ ಮನ್ವಂತರದ ಅಧಿಪತಿಗೆ ಇತ್ತು.
ಅಲ್ಲಿಗೆ ವಿಷ್ಣು ಪುರಾಣದ ದ್ವಿತೀಯ ಅಂಶದ ಮೊದಲನೆಯ ಅಧ್ಯಾಯ ಮುಕ್ತಾಯವಾಯಿತು ಅಂತ ಗೊತ್ತಾಗುತ್ತೆ.
ಹೌದು.
ಮ್ಯೂಟ್ ಮಾಡಿ ಯಾರದು. ಎರಡನೇ ಅಧ್ಯಾಯ ಭೂಗೋಳದ ವರ್ಣನೆಯನ್ನು ಹೇಳಲಿಕ್ಕೋಸ್ಕರ ಬರುವಂಥದ್ದು. ಮೈತ್ರೇಯರು ಮತ್ತೆ ಪ್ರಶ್ನೆ ಕೇಳ್ತಾರೆ, ಪರಾಶರರು ಉತ್ತರ ಕೊಡ್ತಾ ಬರ್ತಾರೆ. ಕಥಿತೋ ಭವತಾ ಬ್ರಹ್ಮನ್ ಸರ್ಗ ಸ್ವಯಂಭುವಷ್ಟಮೇ ಶ್ರೋತುಮಿಚ್ಛಾಮ್ಯಹಂ ತ್ವತ್ತಃ ಸಕಲಂ ಮಂಡಲಂ ಭುವ ಯಾವಂತಃ ಸಾಗರಾ ದ್ವೀಪಾಸ್ತಥಾ ವರ್ಷಾಣಿ ಪೂರ್ವಗಾಃ ಭೂಪರ್ವತಾಃ ವನಾನಿ ಸರಿತಃ ಪುರ್ಯೋ ದೇವಾದೀನಾಂ ತಥಾ ಮುನೇ. ಯತ್ ಪ್ರಮಾಣಮಿದಂ ಸರ್ವಂ ಯದಾಧಾರಂ ಯದಾತ್ಮಕಂ ಸಂಸ್ಥಾನಮಸ್ಯ ಚ ಮುನೇ ಯಥಾವದ್ ವಕ್ತುಮರ್ಹಸಿ. ಹೇ ಬ್ರಹ್ಮನ್ ಪರಾಶರರೇ, ನೀವು ಸ್ವಯಂಭುವಿನ ಸರ್ಗದ ಕಥೆಯನ್ನ, ಸೃಷ್ಟಿಯ ವೈಶಿಷ್ಟ್ಯವನ್ನ ಚೆನ್ನಾಗಿ ಬಿಡಿಸಿ ಹೇಳಿದ್ರಿ. ಇದು ಒಂದು ಭಾಗ ಆಯ್ತು. ಅದರ ಸಮಗ್ರ ಮಂಡಲದ ಬಗ್ಗೆ ಸಕಲಂ ಮಂಡಲಂ, ಭೂಮಿ ಎಲ್ಲಾ ಭಾಗದ ಈ ವಿಶಿಷ್ಟ ಕಥೆಯನ್ನ ನಮ್ಗೆ ನಿದ್ದೆ ಬರಲ್ಲ, ಹಸಿವಾಗಲ್ಲ, ಜಾಡ್ಯ ಹತ್ತಲ್ಲ, ಬಾರಿಕೆ ಆಗಲ್ಲ, ನೀವು ಹೇಳ್ತಾ ಇರಿ. ಹೀಗೆ ಅಧ್ಯಯನ ಅಥವಾ ಹೀಗೆ ಒಂದು ಸಮಷ್ಟಿಯ ಓದು ನಡೆದರೆ ಮಾತ್ರ, ಚರ್ಚೆಗಳು ನಡೆದರೆ ಮಾತ್ರ ವಿದ್ಯೆ ಲಾಭ ಆಗುತ್ತೆ. ಇಲ್ಲಾಂದ್ರೆ ವಿದ್ಯೆ ಇರುತ್ತಷ್ಟೆ, ಏನು ಉಪಯೋಗಕ್ಕೆ ಬರಲ್ಲ. ಎಲ್ಲಿಯ ತನಕ ಸಾಗರಗಳಿವೆಯೋ, ದ್ವೀಪಗಳು ಹೇಗಾದವು, ಭೂಭಾಗಗಳು ಇಲ್ಲಿಂದ ಇಲ್ಲಿಗೆ ಅಂತ ಹೇಗೆ ವಿಭಾಗಗೊಂಡಿತೋ, ಇದೆಲ್ಲ ವಿಷಯವನ್ನ ಮರಗಳು, ನವಿಲುಗಳು, ನೂರಾರು ತರದ ವೈವಿಧ್ಯ ಈ ಜಗತ್ತಿನಲ್ಲಿದೆ. ಸಾಗರಗಳಿವೆ, ದ್ವೀಪಗಳಿವೆ, ಭೂಮಿಯ ಭಾಗಗಳಿವೆ, ಪರ್ವತಗಳಿವೆ, ಕಾಡಿದೆ, ನದಿಗಳಿವೆ, ಸಣ್ಣ ತೊರೆಗಳಿವೆ.
ಏನಪ್ಪ 7:35, ತುಂಬಾ ಲೇಟ್ ಆಗುತ್ತೆ ಗೊತ್ತಾ?
ಯಾವತ್ ಯತ್ ಪ್ರಮಾಣಮಿದಂ ಸರ್ವಂ ಯದಾಹಾರಂ ಯದಾತ್ಮಕಂ.
ಎಷ್ಟೊತ್ತು ಮಾಡ್ತಾನೆ
ದೇವತೆಗಳ ದೇವಾದೀನಾಂ ದೇವತೆಗಳ ಬಗ್ಗೆ ನೀನು ವರ್ಣಿಸ್ಬೇಕು. ಅಲ್ಲಿ ಯಾರ್ಯಾರು ಏನೇನ್ ಕೆಲಸ ಮಾಡ್ತಿದ್ದಾರೆ, ಹೇಗ್ ಮಾಡ್ತಿದ್ದಾರೆ, ಯಾರ ಮೇಲೆ ನಂಬಿಕೆ ಇಟ್ಟುಕೊಂಡು ಈ ಜಗತ್ತು ನಡೀತಾ ಇದೆ, ಯಾರ ಆಧಾರದಲ್ಲಿ, ಯಾರ ಅಂತರ್ಯಾಮಿತನದಲ್ಲಿ ಈ ಸಂಸ್ಥಾನಮಸ್ಯ ಚ ಮುನೇ ಯಥಾವದ್ ವಕ್ತುಮರ್ಹತಿ. ಈ ಎಷ್ಟು ಪರಿಮಾಣದಲ್ಲಿ ಒಂದೊಂದು ಸೃಷ್ಟಿಯಾಗತ್ತೆ, ಎಷ್ಟು ಪ್ರಮಾಣವನ್ನು ಬಳಸಿ ಲೋಕದ ವ್ಯವಹಾರ, ಎಷ್ಟು ಆರ್ಥಿಕತೆಯ ವ್ಯವಸ್ಥೆಯೋ, ಸಾಮಾಜಿಕತೆ ವ್ಯವಸ್ಥೆಯೋ, ಧಾರ್ಮಿಕತೆ ವ್ಯವಸ್ಥೆಯೋ, ಎಲ್ಲವೂ ಒಂದೊಂದು ರೀತಿಯಲ್ಲಿ ನಡೀಲಿಕ್ಕಿದೆ. ಅಂತಹ ಸಂಸ್ಥಾನದ ಬಗ್ಗೆ, ಸರ್ಗದ ಬಗ್ಗೆ ಹೇಳಿದ್ರಿ, ಸಂಸ್ಥೆಯ ಬಗ್ಗೆ, ಸಂಸ್ಥಾನದ ಬಗ್ಗೆ ಹೇಳಿ. ಸಂಸ್ಥಾನ ಅಂದ್ರೆ ನಿಯಮ, ಸೃಷ್ಟಿ ಸ್ಥಿತಿ, ಸ್ಥಿತಿಯನ್ನೇ ಸಂಸ್ಥಾನ ಅಂತ ಹೇಳುದು. ಸಂಸ್ಥಾನದ ಬಗ್ಗೆ ನನಗೆ ಈ ಸ್ಥಿತಿಯ ಬಗ್ಗೆ ಹೇಗೆ ಭಗವಂತ ಕಾರ್ಯಭಾರ ಮಾಡ್ತಾನೆ ಅನ್ನೋದನ್ನ ನನಗೆ ಹೇಳಬೇಕು ಅಂತ ಪ್ರಶ್ನೆ ಕೇಳ್ತಾನೆ. ಆಗ ಪರಾಶರರು ಅದಕ್ಕೆ ಸಂಬಂಧಪಟ್ಟ ಉತ್ತರಗಳನ್ನ ಮುಂದೆ ಕೊಡ್ತಾರೆ. ಅದನ್ನು ಮತ್ತೆ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸಾ ಇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಮನಸುತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಕೃಷ್ಣಾರ್ಪಣಮಸ್ತು.